ಅಂದರೆ ನನ್ನ ಡೆಲಿವರಿ ಎಲ್ಲ ಫುಲ್ ಸ್ಮೂತಾಗಿ ಆಗೋಯ್ತು. ಸೊ ಅದಕ್ಕೆಲ್ಲ ರೀಸನ್ ಆ್ಯಕ್ಚುಲಿ ಇವರೇ. ಏನದು ಬೆಸ್ಟ್ ಡಾಕ್ಟರ್ ನನ್ನ ಲೈಫಲ್ಲಿ ಮೀಟ್ ಮಾಡಿರೋದು.
ಇರೋದ್ರಿಂದ ನನ್ನ ಮಗಳಿಗೆ ಬಟ್ಟೆ ತಗೋಣ ಅಂತ ಬರ್ತಾ ಇದ್ವಿ.
ಆ ಗಾಡ್ ಗ್ರೇಸ್ ನನಗೇನು ಇಲ್ಲ, ನಾನು ಆರಾಮಾಗಿ ಓಡಾಡ್ಕೊಂಡಿದ್ದೀನಿ. ಸ್ಟಿಚಿಂಗ್ ಪೇಯ್ನ್ ಆಗ್ತಾ ಇದೆ, ನಂಗೆ ಸ್ಟಿಚ್ ಪೇಯ್ನ್ ಬರ್ತಾ ಇದೆ. ಸೊ ಇವಾಗ ಹಾಸ್ಪಿಟಲ್ ವಿಸಿಟ್ ಇತ್ತು, ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಫುಲ್ ಫುಲ್ ಕಿರ್ಚಾಡ್ತಿದಾರ, ಹಾಂ ಹ್ಞೂ ಹೇ ಅಂತ ಫೋನ್ ನೋಡ್ತಿದ್ದೀವಿ ಚಿನ್ನಮ್ಮ. ಸೊ ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ನಾವು ಹಾಸ್ಪಿಟ್ಲಿಗೆ ಬರ್ತಿರೋದು ಖುಷಿ ಆಗುತ್ತೆ. ಎಷ್ಟೋ ಜನ ಆ್ಯಕ್ಚುಲಿ ಇವಾಗ ನಿನ್ನೆ ಮೊನ್ನೆ ಡೆಲಿವರಿ ಆಗಿರೋರ್ದು ಸಹ ನಾನು ಕೇಳಿದ್ದೀನಿ, ನನಗೆ ಪೇಯ್ನ್ ಇದೆ, ನನಗೆ ಮತ್ತೊಂದಿದೆ ಮತ್ತೊಂದಿದೆ ಅಂತ. ಗಾಡ್ ಗ್ರೇಸ್ ನನಗೇನು ಇಲ್ಲ, ನಾನು ಆರಾಮಾಗಿ ಓಡಾಡ್ಕೊಂಡಿದ್ದೀನಿ. ನನ್ನ ನೋಡಿದ್ರೆ ಲಿಟ್ರಲಿ ಮಗು ಆಗಿದೆ ಇವಳಿಗೆ ಅಂತಲೇ ತುಂಬ ಜನ ಕೇಳಿದ್ದಾರೆ. ಸೊ ಅದಕ್ಕೆಲ್ಲ ರೀಸನ್ ಆ್ಯಕ್ಚುಲಿ ಇವರೇ. ನಿಜ ಮ್ಯಾಮ್, ಆ್ಯಕ್ಚುಲಿ ಎಷ್ಟು ಜನ ಹೇಳಿದ್ದಾರೆ ಗೊತ್ತಾ, ನನಗೆ ಸ್ಟಿಚಿಂಗ್ ಪೇಯ್ನ್ ಆಗ್ತಾ ಇದೆ, ನಂಗೆ ಸ್ಟಿಚ್ ಪೇಯ್ನ್ ಬರ್ತಾ ಇದೆ, ನನಗೆ ಈಗಲೂ ಮಗು 3 ತಿಂಗಳು 4 ತಿಂಗಳು ಆದಮೇಲೂ ಮಗುನ ಎತ್ಕೊಳ್ಳೋಕ್ಕಾಗಲ್ಲ, ನನಗೆ ಪೇಯ್ನ್ ಬರುತ್ತೆ ಈ ಥರ ಎಲ್ಲ. ನನಗೆ ಒಂದು ದಿನನೂ ಅದು ಬಂದಿಲ್ಲ ಆ್ಯಕ್ಚುಲಿ. ನನ್ಗೆ ಆಪ್ರೇಷನ್ ಆದಮೇಲೂ
ಇವಾಗ ಮೊನ್ನೆ ಒಂದು ಎಮರ್ಜೆನ್ಸಿ ಆಗಿ ಇಲ್ಲೇನೆ ನಾವು ಹೇಳಿದ್ವಿ, ಎಲ್ಲ ಮಾತಾಡಿ ಹೇಳಿದ್ವಿ.
ಹಾಂ
ಅವ್ರಿಗೆ ವಾಟರ್ ಬ್ರೋಕ್ ಆಗ್ಬಿಟ್ಟಿದೆ, ಸಖತ್ ತಡೆಯೋಕ್ಕಾಗಿಲ್ಲ. ಅಲ್ಲಿ ನಂದಿನಿ ಲೇಔಟಲ್ಲಿ ಇರೋದು ಅವ್ರು, ಅಲ್ಲಿಂದ ಇಲ್ಲಿಗೆ ಬರೋಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಯಾವುದೋ ಒಂದು ನರ್ಸಿಂಗ್ ಹೋಮಲ್ಲಿ ಹೋಗ್ಬಿಟ್ಟವ್ರೆ.
ಹೋಗ್ಬಿಡಿದೆ. ಅವ್ರು ಆ್ಯಕ್ಚುಲಿ ನೆನ್ನೆ ಫೋನ್ ಮಾಡಿ ಹೇಳ್ತಾ ಇದ್ರು, ನನಗೆ ಪೇಯ್ನ್ ಇದೆ ಇವಾಗ್ಲೂ, ನಾನು ಕಿರ್ಚಾಡಿದ್ದೀನಿ ಪೇಯ್ನಿಗೆಲ್ಲ ಅಂತ.
ಗೈಸ್ ನೋಡಿ ಎಷ್ಟು ಅಂದರೆ ಅವ್ರು ಹೇಳ್ತಾ ಇದ್ದಾರೆ ತುಂಬ ಚಾಮ್ ಆಗಿದ್ದಾಳೆ, ಚೆನ್ನಾಗಿ ಎಕ್ಸ್ಪ್ರೆಷನ್ನು ಸೈನ್ಸ್ ಎಲ್ಲ. After 4 months actually doctor ತುಂಬ ಹ್ಯಾಪಿಯಾಗಿ ಎಲ್ಲ.
ಸೊ ಇವಾಗ ಹಾಸ್ಪಿಟಲ್ ಅಂತ ಬಂದ್ವಿ. ಹಾಸ್ಪಿಟ್ಲಲ್ಲಿ ಆ್ಯಕ್ಚುಲಿ ಅವಳು ಸ್ವಲ್ಪ ಸೌಂಡ್ ಮಾಡ್ತಾ ಇದ್ಲು ಅಂತ ಹೇಳಿದೆ ಅಲ್ವಾ, ಸೊ that's why ಹಾಸ್ಪಿಟಲ್ಗೆ ಹೋಗಿದ್ದು. ಅವ್ರು ಹೇಳಿದ್ರು ಏನು ಪ್ರಾಬ್ಲಮ್ ಇಲ್ಲ, ಈ ವೆದರ್ಗೆಲ್ಲ ಹಿಂಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ.
ಹಿಂಗೆ ತೋರಿಸು, ಹತ್ರ ಇಟ್ಕೊ, ಬಾಯಿ ಹತ್ರ, ಇಲ್ಲ ಕೇಳಿಸಲ್ಲ.
ಸೊ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಹಿಂಗೆ ಅಂತ ಹೇಳಿದ್ರು, ಏನು ತಲೆ ಕೆಡ್ಸ್ಕೋಬೇಡಿ ಅಂತ. ಸೊ that's why ಹಂಗೆ ಬಂದ್ವಿ. ಡಾಕ್ಟರ್ನೆಲ್ಲ ಮಾತಾಡ್ಸ್ಕೊಂಡು ಆಫ್ಟರ್ ಲಾಂಗ್ ಟೈಮ್ ಡಾಕ್ಟರ್ ಹತ್ರ ಮಾತಾಡಿ ನಿಜ ತುಂಬಾನೇ ಖುಷಿ ಆಯ್ತು ಅಲ್ವಾ ಸಚ್ಚು?
ಹೌದು, ನನಗೂ ತುಂಬಾ ಖುಷಿ ಆಯ್ತು. ನಿಜ ಹೇಳಲ್ವಾ, ಲೈಕ್ ಕೆಲವು ವ್ಯಕ್ತಿಗಳು ಲೈಫಲ್ಲಿ ಒಂಥರ ದೇವ್ರು ಮಾಡೋ ಚಮತ್ಕಾರ ಮಾಡ್ಬಿಡ್ತಾರೆ, ಲೈಕ್ ದೇವ್ರು ಆಗ್ಬಿಡ್ತಾರೆ, ದೇವ್ರಾಗ್ಬಿಡ್ತಾರೆ.
ಅಲ್ವಾ?
ಹಂಗೆ
ಸೊ ಅದರಲ್ಲಿ ಇವರು ಒಬ್ರು ಲೈಕ್ ಏನೋ ಪ್ರಾಬ್ಲಮ್ ಆಗ್ದಾಗೆ ಸೇಫ್ ಆಗಿ ಡೆಲಿವರಿ ಮಾಡಿ ಒಳ್ಳೆ ಏನದು ಆರೋಗ್ಯವಾಗಿದೆಯಾ ಅಂತ ಅಂದ್ರೆ ಅವರೇ.
ನಿಜವಾಗ್ಲೂ ನನ್ ಟಚ್ ವುಡ್ ಅಪ್ಪ ದೇವ್ರ ತರಾನೇ ನಿಂತ್ಬಿಟ್ರು ಅವ್ರು ನನ್ನ ಲೈಫಲ್ಲಿ. ಏನದು ಬೆಸ್ಟ್ ಡಾಕ್ಟರ್ ನನ್ನ ಲೈಫಲ್ಲಿ ಮೀಟ್ ಮಾಡಿರೋದು. Why because ಹೆಂಗೆ ಅಂತಂದ್ರೆ ನನ್ನ ಡೆಲಿವರಿ ಎಲ್ಲ ಫುಲ್ ಸ್ಮೂತಾಗಿ ಆಗೋಯ್ತು. ಆಫ್ಟರ್ that ಅಷ್ಟೇ, ರಿಕವರಿನೂ ಅಷ್ಟೇ. ನಾನು ಏನು ಅನ್ಕೊಂಡಿದ್ದೆ ನಾನು ಹಿಂಗೆ ಇರಬೇಕು ಅಂತ ಆಫ್ಟರ್ ಡೆಲಿವರಿ ರಿಕವರಿ ಎಲ್ಲ, ಸೊ ಅದೇ ಥರನೇ ಆಗಿದ್ದು. ನಮ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಡಾಕ್ಟರ್ನ ಮೀಟ್ ಮಾಡಿ.
ಅವರು ತುಂಬಾ ಖುಷಿ ಪಟ್ರು ನನ್ನ ಮಗಳನ್ನ ನೋಡಿ. 4 ತಿಂಗಳಾಗಿದೆ ನನ್ನ ಮಗಳು ನೋಡಿ.
ಹೌದು,
ಫುಲ್ ಖುಷಿಯಾಗಿ ಅವಳ ಕಣ್ಣು, ಅವಳ ಮೂಗು ಎಲ್ಲ ಎಷ್ಟು ಚೆನ್ನಾಗಿದೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಅವರು.
ಅಂಡ್ ನಿಮ್ ತರ ಇದೆ, ನಿಮ್ ತರ ಇದೆ ಅಂತ. ಅಂದ್ರೆ ನನ್ ತರ ಕಣ್, ಇವಳ ತರ ಕಣ್ಣಿದೆಯಂತೆ, ಲೈಕ್ ಫೇಸ್ ಎಲ್ಲ ನನ್ ತರ ಇದೆಯಂತೆ.
ಆ ಥರ ಪ್ರತಿಯೊಂದು ಫೀಚರ್ಸ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಅವ್ರು ಯಾರ್ಯಾರ ಥರ ಇದೆ ಅಂತ. ಆಮೇಲೆ ಇನ್ನೊಂದೇನಂತ ಅಂದ್ರೆ ಡಾಕ್ಟರು ಆಕ್ಚುಲಿ ಹೇಳ್ತಾ ಇದ್ರು, ನಾನು ನೆನೆಸ್ಕೊತಾನೆ ಇರ್ತೀನಿ ನಿಮ್ನ, ನೆನ್ನೆಯಿಂದ ನೆನೆಸ್ಕೊಂಡೆ ನಾನು ನಿಮ್ನ ಅಂತ ಎಲ್ಲ. ಸೊ ಅದಂತರ ಯಾಕೆಂದ್ರೆ ಎವ್ರಿ ಡೇ ಪೇಷಂಟ್ಸ್ನ ಮೀಟ್ ಮಾಡ್ತಾ ಇರ್ತಾರೆ ಆಯ್ತಾ, ಒಬ್ರನ್ನ ಸ್ಪೆಷಲ್ ಆಗಿ ನಮ್ಮನ್ನ ನೆನೆಸ್ಕೋತಾರೆ ಅಂತ ಅಂದಾಗ ಆಗೋ ಫೀಲೇ ಬೇರೆ ಅಲ್ವಾ ಸಚ್ಚು? ಓ ನಮ್ಮ ನೆನಪಲ್ಲಿ ಇಟ್ಕೊಂಡಿದಾರಲ್ಲ ಇವರು ಅನ್ನೋ ಥರ. ಅಂಡ್ ಇನ್ನೊಂದೇನಂದ್ರೆ ವೆದರ್ ನಿಜವಾಗ್ಲೂ ತುಂಬಾನೇ ಹಾಳಾಗ್ಬಿಟ್ಟಿದೆ ಬ್ಯಾಂಗ್ಳೂರಲ್ಲಿ, ಓಕೆನಾ? ಹೆಂಗೆ ಅಂತಂದ್ರೆ ಎಕ್ಸ್ಟ್ರೀಮ್ ಲೆವೆಲ್, ಒಂದಿನ ಇದ್ದಂಗೆ ಇನ್ನೊಂದ್ ದಿನ ಇರಲ್ಲ, ಬೆಳಗ್ಗೆ ಇದ್ದಂಗೆ ಸಂಜೆ ಇರಲ್ಲ. ಸೊ ಯಾರ್ಯಾರಿಗೆ ಪುಟ್ ಪುಟ್ ಮಕ್ಳಿದಾರೆ ಅವ್ರನ್ನೆಲ್ಲ ತುಂಬಾ ಹುಷಾರಾಗಿ ನೋಡ್ಕೊಳ್ಳಿ ಸ್ವಲ್ಪ ಆದಷ್ಟು. ನಾವು ಆಕ್ಚುಲಿ ಅದಕ್ಕೇನೆ ಇವಾಗ ನಮ್ ಪಾಪುಗೆ ಸ್ವಲ್ಪ ವಿಂಟರ್ ವೇರ್ಸ್ ನ ಪರ್ಚೇಸ್ ಮಾಡ್ಬೇಕಿತ್ತು. ಅವಳನ್ನ ಮಲಗಿಸ್ಬಿಟ್ಟು.
ಯಾಕೆಂದ್ರೆ ನಾರ್ಮಲ್ ಆಗಿ ಅವಳು ಟೋಪಿ ಹಾಕೊಳ್ಳಲ್ಲ, ಏನೇ ಹಾಕ್ರು ಕಿತ್ತಾಕ್ಬಿಡ್ತಾಳೆ. ಸೊ ಅದಕ್ಕೋಸ್ಕರ ಈಗ ವಿಂಟರ್ ವೇರ್ಸ್ ಅಂತಾನೆ ತರೋಣ, ಸ್ವಲ್ಪ ಬೆಚ್ಚ ಬೆಚ್ಚಗಿರೋ ತರ. ಇನ್ನೂ ಒಂದ್ 3-4 ಮಂತ್ಸ್ ಬೇಕು ಅವಳಿಗೆ. ಸೊ ಈಗ ಆಲ್ರೆಡಿ ತಂದಿರೋವೆಲ್ಲ ದೊಡ್ಡದಾಯ್ತಾ ಇದೆ.
ಹೌದು, ಸೊ that's ಅದಕ್ಕೆ ವಿಂಟರ್ ಕಲೆಕ್ಷನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಶಾಪಿಂಗ್ ಹೊರಟಿದೀವಿ. ಅವಳ ಗೈಸ್ ಏನ್ ಗೊತ್ತಾ, ಇವಾಗ ಆಕ್ಚುಲಿ ಅವನು ಪೆಟ್ರೋಲ್ ಹಾಕ್ಸಕ್ಕೆ ಅಂತ ಗಾಡಿ ನಿಲ್ಲಿಸ್ದ ಆಯ್ತಾ, ಅಲ್ಲಿ ಪಕ್ಕದಲ್ಲೇನೆ ಸ್ವೀಟ್ ಕಾರ್ನ್ ಮಾಡ್ತಾ ಇದ್ರು. ನನ್ಗೆ ಆಕ್ಚುಲಿ ಸ್ವೀಟ್ ಕಾರ್ನ್ ಅಂದ್ರೆ ಇಷ್ಟ, ತಗೊಳ್ಳೋಣ ಅಂತ ಯೂಶಲಿ ಹೇಳ್ತಾ ಇರ್ತೀನಿ. ನಂಗೆ ಸರಿ ನೀನ್ ತಗೋತಾ ಇರು, ನಾನು ಹೋಗಿ ಹಾಕ್ಸ್ಕೊ ಬರ್ತೀನಿ ಅಂದ. ಸರಿ ಅನ್ಬಿಟ್ಟು ನಾನೇನ್ ಮಾಡ್ದೆ, 4 ತಗೊಂಡೆ. 50 ರುಪೀಸ್ಗೆ 4 ಆಕ್ಚುಲಿ ಆಯ್ತಾ. ಬಟ್ ನಾನೇನ್ ಮಾಡ್ಬಿಟ್ಟಿದೀನಿ, 100 ರೂಪಾಯಿಗೆ 4 ಕಿಲೋ ಅಂದ್ಬಿಟ್ಟು 100 ರೂಪಾಯಿ ಪೇ ಮಾಡ್ಬಿಟ್ಟಿದೀನಿ. ಮುಂದಕ್ಕೂ ಬಂದ್ಬಿಟ್ಟಿದೀನಿ ನಾವು ಕೊಟ್ಬಿಟ್ಟು. ನಾನ್ ಯಾಕೆ ಇವ್ನು ಆಕ್ಚುಲಿ 20 ರುಪೀಸ್ ಅಂದ್ರೆ ಜಾಸ್ತಿ ಆಯ್ತು ಅಂತ ಹೇಳ್ತಾನೆ, ಯಾಕೆ 4ಕ್ಕೆ 100 ರೂಪಾಯಿ ಕೊಟ್ಬಿಟ್ಟು ತಗೋ ಅಂತಿದಾರಲ್ಲ ಅಂತ. ಆಮೇಲೆ ನೋಡಿದ್ರೆ ಬೋರ್ಡ್ ನೋಡ್ತಾ ಇದ್ದೀನಿ, 50 ರೂಪಾಯಿಗೆ 4 ಅಂತ. ಮತ್ತೆ ಹೋಗ್ಬಿಟ್ಟು ವಾಪಸ್ಸು ಚೇಂಜ್ ಇಸ್ಕೊಂಡ್ ಬಂದಿದ್ದೀನಿ ನೋಡಿ ಹಿಂಗೆ.
ಹಿಂಗೆ ಅಲ್ಲ, ಎಂತ ದಡ್ಡಿ ನೀನ್ ನೋಡು.
ಬಟ್ ಫ್ಲಾಶ್ ಮಾಡ್ಕೊಂಡೆ ತಾನೇ ನಾನು.
ಅಯ್ಯೋ ದೇವ್ರೆ, ನಾನ್ 50 ರೂಪಾಯಿ ಮಾಡಿದೀನಿ ಅಂತ ಸುಮ್ಮನೆ ನನ್ ಪಾಡಿಗೆ ನಾನ್ ಬರ್ತಾ ಇದೀನಿ. ನಿನಗ್ ಕೊಟ್ಟೆ ಫೋನು, ತಗೋ ಪೇ ಮಾಡಂತ.
ನಾನು ಇದು 100 ರೂಪಾಯಿ. ಆಮೇಲೆ ಬ್ರೋ ಹಿಂಗೆ 50 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡ್ಬಿಟ್ಟಿದ್ದೀನಿ 100 ರೂಪಾಯಿ ಅನ್ಕೊಂಡು. ಹೌದಾ ಹೋಗ್ಲಿ ಬಿಡಿ ಮೇಡಮ್ ತಗೊಳ್ಳಿ ಅಂತ ಅಂದ್ಬಿಟ್ಟು ಚೇಂಜ್ ಕೊಟ್ರು. ಆಕ್ಚುಲಿ ನನ್ನ ಮಗಳಿಗೆ ಶಾಪಿಂಗ್ ಅಂತ ಬಂದಿದ್ದು, ಬಟ್ ವಿಂಟರ್ ಶಾಪಿಂಗ್ ಅಂತ ನಮ್ಗೆ ಶಾಪಿಂಗ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿದೆ ಆ್ಯಕ್ಚುಲಿ ಕಲೆಕ್ಷನ್.
ಹ್ಮ್ ಪರವಾಗಿಲ್ಲ, ಚೆನ್ನಾಗಿದೆ, ತಗೋಬೇಕು.
ಅಂದರೆ ಚೂಸಿ ಮಾಡಿ ತಗೊಂಡ್ವಿ. 700 ಓಕೆ ಅಲ್ವಾ?
ಹ್ಮ್ ಹೌದು.
ಗೈಸ್, ಏನು ಗೊತ್ತಾ, ನಾವು ಆ್ಯಕ್ಚುಲಿ ನಾನು ಹೇಳ್ಬಿಡ್ತೀನಿ ಫಸ್ಟು, ನಾನು ಹೇಳ್ಬಿಡ್ತೀನಿ ಫಸ್ಟು.
ಇದನ್ನ ಅಲ್ಲ, ಇದನ್ನ ತಗೊಳ್ಳೋಣ ನೀವು.
ಏನದು, ನಾವು ಇಲ್ಲಿಗೆ ನನ್ನ ಮಗಳು ಹುಟ್ಟೋಕ್ಕಿಂತ ಮುಂಚೆ ಬಂದಿದ್ವಿ, ಕರೆಕ್ಟಾ? ಆವಾಗ ನಾವು ಗಂಡು ಮಗು ಆಗುತ್ತೋ ಹೆಣ್ಮಗು ಆಗುತ್ತೋ ಗೊತ್ತಿರಲಿಲ್ಲ. ಬಟ್ ಆದ್ರೂ ನಾವು ಎರಡು ಮಗು ಆಗೋ ಥರ ತಗೊಂಡೋಗಿದ್ವಿ.
ಇಲ್ಲ, 90% ಹೆಣ್ಮಗುವೇ
ಆಲ್ಮೋಸ್ಟ್ ಹಾಂ ಗಂಡು ಮಗುಗೆ ತಗೊಂಡೋಗಿದ್ವಿ, ಬಟ್ ಅದಕ್ಕೂ ಹಾಕೋ ಥರನೇ ಇತ್ತು, ಓಕೆನಾ? ನಮ್ಮದು ಸ್ಟ್ರಾಂಗ್ ಬಿಲೀವ್ ಏನಂದರೆ ಹೆಣ್ಮಗುನೇ ಆಗುತ್ತೆ ಅಂತ. ಸೊ ಅದಕ್ಕೆ ಹೆಣ್ಮಗು ಆಗೋ ಥರನೇ ತಗೊಂಡೋಗಿದ್ವಿ. ಇವಾಗ ಹೆಣ್ಮಗು ಆಗಿರೋದ್ರಿಂದ ನನ್ನ ಮಗಳಿಗೆ ಬಟ್ಟೆ ತಗೊಳೋಣ ಅಂತ ಬರ್ತಾಯಿದ್ವಿ. ಈಗ ಏನು ಹೇಳು?
ಇದು ಚೆನ್ನಾಗಿದೆ. ಇದನ್ನ ನ್ಯೂ ಇಯರ್ಗೆ ತಗೊಳ್ಳೋಣ ಸಚ್ಚು, ಅವಳಿಗೆ ಹಾಕಕ್ಕೆ ಔಟ್ಫಿಟ್ ಚೆನ್ನಾಗಿದೆ ಅಂತ ಅಂದ್ರೆ ನನ್ ಮಗ್ಳಿಗೆ ದೊಡ್ಡದಾಗುತ್ತೆ ಅಂದ.
ಹಾಂ ನೋಡಿ ಪಾದ.
ಆಮೇಲೆ ಹಿಂಗೆ ಹಿಂಗ್ ಅಳತೆ ಹಿಡ್ಕೊ, ನನ್ ಮಗ್ಳನ್ನ ಅಳತೆ ಮಾಡ್ಕೊಂಡ್ ಬಂದ್ಬಿಟ್ಟವ್ರೆ, ಇಷ್ಟುದ್ದ ಅವಳೆ, ನಿನ್ ಮಗ್ಳು ಹೆಂಗವಳೆ ಇಷ್ಟುದ್ದ ಅವಳೆ ಅಂತಾರೆ ಎಲ್ಲರಿಗೂ.
ನಾನು ಆ್ಯಕ್ಚುಲಿ ಅಳತೆ ಮಾಡ್ಕೊಂಬಂದಿದ್ದೀನಿ, ಇಷ್ಟು ಉದ್ದ ಅವಳೆ ನನ್ನ ಕೈಲಿ ಅಂತ, ಕರೆಕ್ಟಾಗಿ ಹಂಗೆ. ಸೊ ಅದಕ್ಕೆ ಅಳತೆ ಮಾಡಿ ತಗೊಳ್ಳೋದು ಆಗುತ್ತೆ ಆಲ್ಮೋಸ್ಟ್.
ಸೊ ಆಗುತ್ತೆ, ಇದು ಒನ್ ಟೈಮ್ ಆಗುತ್ತೆ ಅನ್ಸುತ್ತೆ.
ಓಕೆ, ಮಗಳಿಗೆ ಸ್ವಲ್ಪ ವಿಂಟರ್ ಕಲೆಕ್ಷನ್ ಅಂದರೆ ಫುಲ್ ಕೈ ಕಾಲೆಲ್ಲ ಕ್ಲೋಸ್ ಆಗೋ ಥರ ಬಟ್ಟೆ ಹುಡ್ಕೋಣ ಅಂತ. ಸೊ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ತಗೊಂಡು ಇಲ್ಲಿಂದ ಸೀದಾ ಮನೆಗೆ ಹೋಗೋದೆ. ಟೈಮ್ ಆಯಿತು ಆ್ಯಕ್ಚುಲಿ. ಅಲ್ಲ ಪಾಪು, ಚೆನ್ನಾಗಿದೆ ಬ್ರ್ಯಾಂಡ್ ಅಲ್ಲ, ಫಾಸ್ಟ್ ಟ್ರ್ಯಾಕ್ ಇದೆ, ಬೇಬಿ ಇದೆ. ಇದು ವ್ಯಾಲೆಟ್ ತೋರಿಸು, ಪೂಮಾ ಎತ್ತು. ಗೈಸ್ ಯಾರಾದರೂ ಏನು ಪಾಪು ಇದು?
ಏನು ಅಂದ್ರೆ ಬಜೆಟ್ ಬಜೆಟ್
ಹಾಂ ಅಲ್ಲ ಹೇಳು ನೀನು, ಯಾರಾದ್ರು ನೋಡ್ತಾರೆ.
ಸೊ ವ್ಯಾಲೆಟ್ಗಳು ಅಂಡ್ ಪರ್ಸ್ಗಳು
ಇದನ್ನು ತಗೋತೀನಿ ಅಂತ ಹೇಳ್ತಾರೆ ನೋಡಿ. ಒರಿಜಿನಲ್ ಪೂಮಾ ಆ್ಯಕ್ಚುಲಿ ಇದು ಚೆನ್ನಾಗಿದೆ.
ಚೆನ್ನಾಗಿದೆ. If you want to buy, you can buy.
ಇವಾಗ ಮೆನ್ ಸೆಕ್ಷನ್ಗೆ ಬಂದಿದ್ದಾಳೆ. ಬಟ್ ಇಲ್ಲಿ ಶಾಪಿಂಗ್ ಮಾಡೋ ಖುಷಿ ಏನಂದರೆ ಓನ್ಲಿ ಕನ್ನಡ ಆರ್ಟ್ಸು, ಒಳ್ಳೊಳ್ಳೆ ಹಳೆ ಹಳೆ ಆರ್ಟ್ಗಳನ್ನ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ನೋಡು ಈ ಕಲರ್
ಗೈಸ್ ಯಾರು ಬ್ರ್ಯಾಂಡೆಡ್ ಬೆನಿಟನ್ ಮಾತ್ರ ನೋಡ್ತಾ ಇದ್ರೆ ನೋಡಿ, ಒಳ್ಳೆ ಕಲೆಕ್ಷನ್ಸ್ ಇದೆ. ನಮಗೂ ಗೊತ್ತಿರಲಿಲ್ಲ ಇಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ, ಅಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಪೂಮಾ ಇದೆ, ಫಿಲ್ಲಾ ಇದೆ, ಎಲ್ಲ ಆಫರಲ್ಲಿದೆ. 50%, 60%, 70% offer. Guys ಇವಾಗ ಬಂದೆ ಮನೆಗೆ, ನೋಡಿ ಏನೂ ತೊಗೊಂಡಿಲ್ಲ, ಹಂಗೆ ಹೋಗ್ಬಿಟ್ಲು. ಸೊ ಎಲ್ಲ ಆಯಿತು, ಒಂದು ಕ್ಲಾಸ್ ಅಟೆಂಡ್ ಮಾಡಬೇಕು, ಅದಕ್ಕೆ ಬೇಗ ಬೇಗ ಬಂದ್ವಿ. ಅವಳು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಲು ಲ್ಯಾಪ್ಟಾಪ್ ಎತ್ಕೊಂಡು. ನನ್ನ ಮಗಳು ನೋಡಿ, ಮಗಳೇ ಪುಟ್ಟಕ್ಕ, ಓಯ್ ಇಲ್ಲಿ ನೋಡಿಲಿ ಚಿಕ್ಕಳ್ಳಿ.
ದೂರ ಕರ್ಕೊಂಡು ಹೋಗ್ತೇನೆ ನಾನು. ಒಂದು ಗ್ಲಾಸ್
ಒಂದು ಸೆಷನ್ ಇತ್ತು, ಅದನ್ನ ಅಟೆಂಡ್ ಮಾಡ್ಕೊಂಡು ನನ್ನ ಮಗಳು ಮಲ್ಕೊಂಡ್ಲು. ಇವಾಗ ಇನ್ಸ್ಟಾಗ್ರಾಮ್ ನೋಡ್ಬೇಕಾದ್ರೆ ಹಂಗೆ ಒಂದು ಬೈ ಒನ್ ಗೆಟ್ ಒನ್ ಬಿರಿಯಾನಿ ಅಂತ ಬಂತು ಬಸವೇಶ್ವರ ನಗರಲ್ಲಿ. ಸೊ ಅದಕ್ಕೇನೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಆಕ್ಚುಲಿ ಹೋಗಿದ್ದೆ ಆಲ್ರೆಡಿ, ಪಾರ್ಸಲ್ ಕೊಡಿ ಅಂತ ಕೇಳಿದೆ. ಪಾರ್ಸಲ್ ಕೊಡಿ ಅಂತ ಹೇಳಿದ್ಕೆ ಪಾರ್ಸಲ್ ಇಲ್ಲ, ಇಲ್ಲೇ ತಿನ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ವಾಪಸ್ ಬಂದ್ಬಿಟ್ಟು ನಾನು ಇವಾಗ ಪಾಪು ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಲ್ಲೇ ಹೋಗಿ ತಿಂದ್ಬಿಟ್ಟು ಬರೋಣ ಬಾ ಅಂತ. ಮಟನ್ ಬಿರಿಯಾನಿನೂ ಬೈ ಒನ್ ಗೆಟ್ ಒನ್ ಅಂತೆ, ಚಿಕನ್ ಬಿರಿಯಾನಿನೂ ಬೈ ಒನ್ ಗೆಟ್ ಒನ್ ಅಂತೆ, ಕಬಾಬು ಬೈ ಒನ್ ಗೆಟ್ ಒನ್ ಅಂತೆ, ಮತ್ತೆ ಇನ್ನೊಂದೇನೋ ಬೈ ಒನ್ ಗೆಟ್ ಒನ್ ಇತ್ತಪ್ಪ, ಫಿಶ್ ಕಬಾಬ್.
ತಿನ್ಬಿಟ್ಟು ಅರ್ಧ ಬಿಟ್ಟು ಬಿಟ್ರೆ ಏನ್ ಮಾಡ್ತಾರೆ?
ಏನ್ ಮಾಡ್ತಾರೆ, ಎತ್ತಾಕ್ತಾರೆ ಅಷ್ಟೇ.
ಅಷ್ಟೇ, ಅದನ್ನ ಪ್ಯಾಕ್ ಮಾಡ್ಕೊಡಲ್ಲ.
ಪ್ಯಾಕ್ ಎಲ್ಲ ಮಾಡಲ್ಲ, ಪಾರ್ಸಲ್ ಮಾಡಕ್ಕೆ ಅದೇ ಅವ್ರಿಗೆ ಆಗ್ತಾ ಇಲ್ಲ ಅನ್ಸುತ್ತೆ ಮೇ ಬಿ.
ಆಗ್ತಾ ಇಲ್ಲ.
ಆಲ್ರೆಡಿ ಬೋರ್ಡ್ ಎಲ್ಲ ಆಫ್ ಮಾಡ್ಬಿಡು ನೋಡ್, ಬೋರ್ಡೇ ಆಫ್ ಮಾಡ್ಬಿಟ್ಟವ್ರೆ, ಮತ್ತೆ ಬ್ಯಾನರ್ ಎಲ್ಲ ತೆಗ್ದ್ಬಿಡು ಅಂತ ಎಲ್ಲ ಹೇಳ್ತಾ ಇದ್ರು. ಮೇ ಬಿ ಆಫರು ಅದೇ ಗೊತ್ತಲ್ಲ, 150 ರೂಪಾಯಿಗೆ ಬೈ ಒನ್ ಗೆಟ್ ಒನ್, 100 ರೂಪಾಯಿಗೆ ಬೈ ಒನ್ ಗೆಟ್ ಒನ್ ಕೊಡ್ತಾರೆ ಎಷ್ಟೊಂದು ಜನ. 110, 120 ರೂಪಾಯಿಗೂ ಕೊಟ್ಟವ್ರೆ. ಇವರು 150 ರೂಪಾಯಿಗೆ ಬೈ ಒನ್ ಗೆಟ್ ಒನ್ ಅಂತ ಹಾಕೋರೆ. ಸೊ ನೋಡೋಣ, ಟೇಸ್ಟ್ ಮಾಡೋಣ. ಇವಳು ಅಡುಗೆ ಮಾಡೋಕ್ಕೆ ಸೋಂಬೇರಿ, ಇವತ್ತು ನನಗೆ ಅಡುಗೆ ಮಾಡೋಕ್ಕೆ ಕಷ್ಟ ಅಂತ ಅಂತಿದ್ಲು, ಅದಕ್ಕೆ ಹೋಗ್ತಾ ಇದೀವಿ. ನೋಡೋಣ, ಲೈಟೆಲ್ಲ ಆಫ್ ಮಾಡ್ಬಿಟ್ಟವ್ರು ಆಲ್ರೆಡಿ.
ಗೈಸ್, ಏನು ಗೊತ್ತಾ, ನಮಗೆ ಬಿರಿಯಾನಿ ಸಿಗಲಿಲ್ಲ ಆ ಹೋಟ್ಲಲ್ಲಿ, ಅದಕ್ಕೆ ನಾವು ಬೇರೆ ಹೋಟ್ಲಲ್ಲಿ ಹೋಗಿ ತಿನ್ನೋಣ ಅಂತ ಹೋದ್ವಿ. ಯಾಕೆಂದರೆ ಅಲ್ಲಿ ಖಾಲಿ ಆಗಿಬಿಟ್ಟಿದೆ ಅಂತ ಅಂದರು. Because already ತುಂಬ ಜನ ಗಲಾಟೆ ಮಾಡ್ತಾಯಿದ್ರು, ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾವು ಬೇರೆ ಅಂಗಡಿಗೆ ಹೋದ್ವಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you.